ಶರಣ ಭಜನೆ ಆಸೆಯಿಂದ ಮಾಡುವೆನ ದೋಷರಾಶಿ ನಾಶ ಮಾಡು ಶ್ರೀ ಹೊಕ್ಕೆ ನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣೆ ಸೈಯ್ಯ ನಾರಾಯಣ ಶೋಧಿಸೆನ್ನಬದ ಕಲುಷ ಬೋಧಿಸಯ್ಯ ಜ್ಞಾನ ವಿನಗೆ ಬಾಧಿಸುವ ಯಮನ ಬಾಧೆ ಬಿಡಿಸು ಮಾಧವ ನಿಂದನೆ ಕಯ್ಯೋ ಒಂದು ನೊಂದೆ ನಾನು ಇಂದು ಭವದ ಬಂದ ಬಿಡಿಸು ತಂದೆ ಗೋವಿಂದನೇ ಭ್ರಷ್ಟನೆನಿಸಬೇಡ ಕೃಷ್ಣ ಇಷ್ಟು ಮಾತ್ರ ಬೇಡಿಕೊಂಬೆ ಶಿಷ್ಟರೊಳಗೆ ಇಟ್ಟು ಕಷ್ಟ ಬಿಡಿಸು ವಿಷ್ಣುವೇ ಮೊದಲು ನಿನ್ನ ಪಾದ ಪೂಜೆ ಮುದದಿಗೈವೆ ನಯ್ಯ ನಾನು ಹೃದಯದೊಳಗೆ ಒದಗಿಸಯ್ಯ ಮಧುಸೂದನ ಸಗನ ತ್ರಿವಿಕ್ರಮ ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂತ ನೇಮವೆನಿಗೆ ಪಾಲಿಸಯ್ಯ ಸ್ವಾಮಿ ವಾಮನ ಮದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ಇರುವ ಹಾಗೆ ಹೃದಯದಲ್ಲಿ ಸದನ ಮಾಡು ಮುದಿಸಿದರ ನಾಡಿ ಹೊಟ್ಟೆ ಹೊರವ ವಿಷಯದಲ್ಲಿ ರಸಿಕನೆಂದು ಹುಸಿಗೆ ನನ್ನ ಹಾಕದಿರು ಋಷಿಕೇಶನೇ ಅಬ್ದಿಯೊಳಗೆ ಬಿದ್ದು ನಾನು ಒದ್ದು ಕೊಂಬೆ ನಯ್ಯ ಬವದೆ ಗೆದ್ದು ಪೋಪ ಬುದ್ಧಿ ತೋರ ಪದ್ಮನಾಭನೇ ಕಾಮ ಕ್ರೋಧ ಬಿಡಿಸಿ ನಿನ್ನ ನಾಮ ಜಿಹ್ವೆಯೊಳಗೆ ನುಡಿಸು ಶ್ರೀ ಮಹಾನುಭಾವ ಎನ್ನ ಮಂಕು ಬುದ್ಧಿ ಬಿಡಿಸಿ ನಿನ್ನ ಕಿಂಕರನ್ನ ಮಾಡಿಕೊಳ್ಳ ಸಂಕರುಷಣ ಏಸು ಜನ್ಮ ಬಂದರೇನು ದಾಸನಲ್ಲವೇನೋ ನಿನ್ನ ಗಾಸಿ ಮಾಡದಿರೋ ಎನ್ನ ವಾಸುದೇವನೇ ಶೂನ್ಯನಾಗಿ ನಾನು ಕತ್ತಕಳ್ಳನಾದನಯ್ಯ ತಿದ್ದಿ ಹೃದಯ ಶುದ್ಧಿ ಮಾಡ ಪ್ರದ್ಯುಮ್ನೇ ಜನನಿ ಜನ ಕನೀನೇ ಅನಿರುದ್ಧನೆ ಹರುಷದಿಂದ ನಿನ್ನ ನಾಮ ಸ್ಮರಿಸುವಂತೆ ಮಾಡೋ ನೇಮ ಇಲ್ಲಿ ಕ್ಷೇಮ ಪುರುಷೋತ್ತಮ ಸಾಧು ಸಂಗ ಕೊಟ್ಟು ನಿನ್ನ ಪಾದಜನಕ ನೆನೆಸು ಎನ್ನ ಭೇದ ಮಾಡಿ ನೋಡದಿರು ಆದೋಕ್ಷಜ ಚಾರು ಚರಣ ತೋರಿ ನನಗೆ ಪಾರಿಗಾಣಿ ಸೈಯ್ಯ ಕೊನೆಗೆ ಬಾರ ಹಾಕಿ ಇರುವೆ ನಿನಗೆ ನಾರಸಿಂಹನೇ ಸಂಚಿತಾರ್ಥ ಪಾಪಗಳನ್ನು ಕಿಂಚಿತಾದರುಳಿಯದಂತೆ ಮುಂಚಿತಾಗಿ ಕಳೆದು ಪೊರೆಯ ಸ್ವಾಮಿ ಅಚ್ಯುತ ಜ್ಞಾನ ಭಕ್ತಿ ಕೊಟ್ಟು ನಿನ್ನ ಧ್ಯಾನದಲ್ಲಿ ಇಟ್ಟು ಎನ್ನ ಹೀನ ಬುದ್ಧಿ ಬಿಡಿಸೋ ಮುನ್ನ ಜಾ ತಪಾನುಷ್ಠಾನ ನೀನು ಒಪ್ಪುವಂತೆ ಮಾಡಲಿಲ್ಲ ತಪ್ಪು ಕೋಟಿ ಕ್ಷಮಿಸಬೇಕು ಉಪೇಂದ್ರನೇ ಮೊರೆಯ ನಿಡುವೆ ನಯ್ಯ ನಿನಗೆ ಸೆರೆಯ ಬಿಡಿಸು ಬವದಯ್ಯನಗೆ ಇರಿಸು ಭಕ್ತರೊಳಗೆ ಪರಮ ಪುರುಷ ಶ್ರೀಹರೇ ಪುಟ್ಟಿಸಲೇ ಬೇಡವಿನ್ನು ಪುಟ್ಟಿಸಿದಕ್ಕೆ ಪಾಲಿಸಿ ಇಷ್ಟಬೇಡಿ ಕೊಂಬೆ ನಾನು ಶ್ರೀಕೃಷ್ಣನೇ ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸುವವರ ಆರ್ತಿಯಿಂದ ಕಾಯದಿರನ ಕರ್ತೃ ಕೇಶವ ಮರೆತು ಬಿಡದೆ ಹರಿಯನು